ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಕುಂದಾಪುರ ತಾಲೂಕಿನ ಹಕ್ಲಾಡಿ ಗ್ರಾಮದ ಹಲಸಿನಾಡು ಕಾರಂತರ ಮನೆಯ ಮುಂದೆ ಇದ್ದೇನೆ. ಕೇವಲ ಮನೆಯೇ 2 ಎಕರೆ ಜಾಗದಲ್ಲಿ ಇರುವಂತದ್ದು. ಸೊ ಇಲ್ಲಿಗೆ ನನ್ನನ್ನು ಕರ್ಕೊಂಡು ಬಂದವರು ಮಣಿಪಾಲದ ಹಸ್ತಶಿಲ್ಪ ಹೆರಿಟೇಜ್ ವಿಲೇಜ್ನ ಗೈಡ್ ಸುಭಾಷ್ ಪೂಜಾರಿ, ಜೊತೆಗೆ ಅವರ ಜೊತೆಗೆ ಯೂಟ್ಯೂಬರ್, ನಮ್ಮ ಉಡುಪಿಯನ್ನ ವಾನೆತ್ತರದಿಂದ ತೋರಿಸುವಂತಹ ಸುಜನ್ ಶೆಟ್ಟಿ ಅವರು. ನಮಸ್ಕಾರ ಸರ್.
ಸರ್, ಈ ಮನೆ ಸಾಧಾರಣ 600 ವರ್ಷ ಅಂತ ಹೇಳ್ತಾರೆ. ಮತ್ತು ಈ ಮನೆಯಲ್ಲಿ 60 ಕೋಣೆಗಳುಂಟು ಅಂತ ಹೇಳ್ತಾರೆ.
60 ಕೋಣೆಗಳ ಮನೆ.
60 ಕೋಣೆ. ಕೆಳದಿ ಅರಸನ ಕಾಲದ ಮನೆ ಅಂತ ಹೇಳ್ತಾರೆ ಇದನ್ನು. ನಾವು ಹೆಬ್ಬಾಗಿಲು ಕಾಣ್ಬೋದು, ಹಾಗೆ ಕಂಬಗಳು.
ಸರ್, ನಾವೀಗ ಅಂತೂ 2 ಎಕರೆ ಜಾಗದ ಒಂದು ಮನೆ ಅಂತ ಹೇಳ್ಕೊಂಡು, ನಮ್ಗೀಗ 2000 ಸ್ಕ್ವೇರ್ ಫೀಟ್ನ ಮನೆ ಕಟ್ಟುವುದೇ ಬಹಳ ದೊಡ್ಡದು, ಮತ್ತು ಶ್ರೀಮಂತರ ಮನೆ ಅಂತ.
ದೊಡ್ಡದು.
ಆದ್ರೆ ಹಿಂದಿನ ಕಾಲ ನಮ್ಮ ಜಿಲ್ಲೆಯಲ್ಲಿರುವಂತ ಒಂದು ಮನೆ ಅಲ್ವಾ ಸರ್ ಇದು?
ನೋಡಿ, ರಾಜರ ಎರಡು ಚಿತ್ರಣವನ್ನು ಇಲ್ಲಿ ತೋರಿಸಿದ್ದಾರೆ.
ಹಾ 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 ಸೊ ಈ ರೀತಿ ಇದ್ರೆ ಇದರ ಅರ್ಥ ಏನ್ ಸರ್?
ಯಾರಿಗೂ ರಾಜರಿಗೆ ಸಂಬಂಧಪಟ್ಟ, ಅಂದರೆ ಆಗಿನ ಕಾಲದಲ್ಲಿ ಇವರು ರಾಜರ ಇದರಲ್ಲಿ ಕೆಲಸ ಮಾಡಿರ್ಬೋದು ಅಂತ ಹೇಳಿ ಇದರಲ್ಲಿ ಉಲ್ಲೇಖ, ಅರಸರ ಕಾಲದಲ್ಲಿ ಮಾಡಿರ್ಬೋದು ಅಂತೇಳಿ.
ಕೆಳದಿ ರಾಜರ ಅಧೀನದಲ್ಲಿ ಕೆಲಸ ಮಾಡಿದ್ದರು ಅಂತ. ಸರ್, ಇದು ಬ್ರಾಹ್ಮಣರ ಮನೆ ಅಲ್ವಾ?
ಹಾಂ, ಬ್ರಾಹ್ಮಣರು.
ನೋಡಿ, ನೀವೆಷ್ಟು ಒಂದು 5 ಅಡಿ ಇದ್ದೀರಲ್ಲ ಸರ್?
ನಾನು 5 ಅಡಿ.
5 ಅಡಿ ಇದು.
ಸಾಧಾರಣ ಒಂದು 8-9 ಅಡಿ ಇಡ್ಬೋದು.
ಹಾ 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 ಹಾ
ಓಪನ್ ಮಾಡೋದಾ?
ಹಾ.
ಒಳಗೆ ವಿಶಾಲವಾದ ಅಂಗಳ ಉಂಟು.
ಓಕೆ, ಮನೆಯೊಳಗೆ ವಿಶಾಲವಾದ ಅಂಗಳ ಅಲ್ಲ?
ಇದಕ್ಕೆ ಮೇಲೆ ಹೋಗಲಿಕ್ಕೆ 2 ಸ್ಟೆಪ್ ಉಂಟು. ಒಂದು ಈಚಿಂದ, ಒಂದು ಮರದ ಸ್ಟೆಪ್, ಒಂದು ಮಣ್ಣಿನ ಮೆಟ್ಟಿಲು.
ಮಣ್ಣಿನ ಮೆಟ್ಟಿಲು.
ಹಾಂ, ಇಲ್ಲಿಂದ ಬರ್ಬೋದು.
ಹಾ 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 ಸರ್, ಇಲ್ಲಿ ಅಂತೂ ಒಳಗಂತೂ ತೀರಾ ಕಲಾತ್ಮಕವಾದ ಕಂಬಗಳಿವೆ ಅಲ್ಲ ಸರ್?
ಹಾಂ,
60 ಕೋಣೆಗಳಿರುವ ಮನೆ ಅಲ್ವಾ?
ಮನೆ ಅದರಲ್ಲಿ ಸಾಧಾರಣ ಅರ್ಧಕ್ಕೆ ಅರ್ಧ ಬಿದ್ದು ಹೋಗಿದೆ ಈಗ.
ಹಾ.
ಜಗದೀಶಯ್ಯ.
ಹಲಸುನಾಡು ವಿಶ್ವೇಶ್ವರಯ್ಯ. ಸರ್, ಈಗಲೂ ನಿಮ್ಮ ಹೆರಿಟೇಜ್ ವಿಲೇಜಲ್ಲಿ ಅದೆಷ್ಟೋ ಮನೆಗಳಿವೆ, ಇದೇ ರೀತಿಯಾದ ಅರಮನೆಗಳೆಲ್ಲ ಇವೆ. ಆದರೆ ಈಗ ಬೇರೆ ಊರುಗಳಲ್ಲಿ ಈಗ ನಿಮ್ಮ ಈ ಮ್ಯೂಸಿಯಮ್ ಅದು ಇದನ್ನು ಬಿಟ್ಟು ಈ ರೀತಿ ಇರೋದು ಬಹಳ ಅಪರೂಪ ಅಲ್ಲ ಸರ್ ಈಗ?
ಪುರ.
ಈಗ ಇದು ಮಣ್ಣಿನ ಮೆಟ್ಟಿಲುಗಳು, ಅಲ್ಲಿ ಮರದ ಮೆಟ್ಟಿಲುಗಳು.
ಮಣ್ಣಿನ ಮೆಟ್ಟಿಲುಗಳು, ಮರದ ಮೆಟ್ಟಿಲು ಮೇಲೆ ಹೋಗಲಿಕ್ಕೆ.
ಹಾ ಸರ್, ಇಲ್ಲಿ ಕಂಬಗಳು ಎಷ್ಟಿರ್ಬೋದು?
ಕಂಬದಲ್ಲಿ ಸಹ ಇಲ್ಲಿ ವಿಶೇಷತೆ ಉಂಟು ನೋಡಿ.
ಹಾ ಹಾ.
ಇದು ಇಲ್ಲಿ ಸಹ ಒಂದು
ಓಹೋ, ತಿರುಗುವ. ಹಾ ಹಾ
ಅದನ್ನು ತೋರಿಸಿದ್ದಾರೆ ಇಲ್ಲಿ. ಒಳಗಡೆ ನಮಗೆ ಪ್ರವೇಶ ಇಲ್ಲ, ಹಾಗಾಗಿ ನಾವು ಖಾಲಿ ಹೊರಗಡೆ ಮಾತ್ರ ತೋರಿಸ್ತಿದ್ದೇವೆ ಅಂತ ಅವರ ಹತ್ರ ಕೇಳಿದ್ದೇವೆ ನಾವು.
ಹಾ ಹಾ. ಮನೆಯವರು ಇಲ್ಲ ಅಲ್ವಾ?
ಹಾಂ, ಹಾಗಾಗಿ
ಹಾ. ಈ ಜೋಕಾಲಿ ನೋಡಿ.
ಕಂಬಗಳಂತೂ ಒಂದಕ್ಕಿಂತ ಒಂದು ಅಲ್ಲ ಸರ್?
ಅದ್ಭುತ.
ಕಲಾತ್ಮಕವಾಗಿದೆ. ಮತ್ತೆ ಇದು ನೋಡಿ.
ಕೆತ್ತನೆಗಳು. ಮತ್ತೆ ಇಲ್ಲಿ ನೀವು ಬಾಲ್ಕನಿ ಕಾಣ್ಬೋದು ಉದ್ದಕ್ಕೆ. ಅಂದರೆ ಯಾವುದೋ ಒಂದು ಫಂಕ್ಷನ್ ಆಗುವಾಗ ಎಲ್ಲ ಮೇಲೆ ನೋಡಲಿಕ್ಕೆ ಏನೋ ಇರ್ಬೋದು, ಹಾಗೇನೋ ಅದು ಲೆಕ್ಕಾಚಾರ ಇರ್ಬೋದು. ಈಗ ಎಲ್ಲ ಬೀಳುವ ಸ್ಥಿತಿಯಲ್ಲಿ ಉಂಟು.
ಸರ್, ಒಟ್ಟಿನಲ್ಲಿ ಈ ರೀತಿ ಎದುರಿಗೆ ಇದಕ್ಕೆ ಇದು ಹೇಳ್ತೀವಲ್ಲ, ಅದನ್ನ ಹೆಬ್ಬಾಗಿಲು ಅಂತ ಹೇಳೋದಲ್ಲ?
ಹೆಬ್ಬಾಗಿಲು.
ಈ ಪೋರ್ಷನ್ ಅನ್ನ ಹೆಬ್ಬಾಗಿಲು ಅಂತ.
ಇದು ಸುತ್ತು ಮದ್ದಳೆ ಮನೆ ಅಂತ ಹೇಳೋದು ಇದಕ್ಕೆಲ್ಲ.
ಸುತ್ತು ಮದ್ದಳೆ ಮನೆ.
ಮದ್ದಳೆ ಮನೆ. ಇದು ಚಾವಡಿ ಮನೆ ಅಂತೆ.
ಇದು ಚಾವಡಿ ಮನೆ ಅಂತ. ಈ ಕುರ್ಚಿಗಳಾದ್ರು ಆ ಕುರ್ಚಿಗಳನ್ನ ನೋಡುವಾಗ್ಲೇ ಒಂದು ಗಾಂಭೀರ್ಯ.
ಇಲ್ಲಿ ಪತ್ತಸ್ ಕಾಣ್ಬೋದು.
ಇದೊಂದು ಕಲ್ಮರಿಗೆ ಮಾತ್ರ ಬಹಳ ಚೆನ್ನಾಗಿದೆ ಅಲ್ಲ ಸರ್?
ದನಗಳಿಗೆ ನೀರು ಕುಡಿಸುವಂಥದ್ದು. ಅದರಲ್ಲಿ ಒಂದು ಡಿಸೈನ್ ಮಾಡಿದ್ದಾರೆ ನೋಡಿ, ಪವಿತ್ರದ್ದು.
ಹಾ ಹಾ ಹಾ
ಪವಿತ್ರ ಕೆತ್ತನೆ.
ಅಲ್ಲ, ಈಗ ಇದು ಬಹಳ ಅಪರೂಪ. ಮತ್ತೆ ಇದ್ರು ಈ ರೀತಿ ಇದ್ರು ಕೂಡ ಈ ರೀತಿ ಒಂದು ಡಿಸೈನ್ ಅಂತ ಏನೋ ಇರೋದು ಬಹಳ
ಅಪರೂಪದಲ್ಲಿ ಅಪರೂಪ ಅಂತ ಹೇಳ್ಬೋದು ಇದನ್ನು.
ಹಾ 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 ನಮ್ಮೊಂದಿಗೆ ಸ್ಥಳೀಯರಾದ ಬಾಬು ಪೂಜಾರಿ ಅವರಿದ್ದಾರೆ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಈ ಮನೆ ನಿಮ್ಮ ಪ್ರಕಾರ ಅಥವಾ ಇಲ್ಲಿಯ ಒಂದು ಸುತ್ತಮುತ್ತಲಿನವರು ಹೇಳುವ ಹಾಗೆ ಇದರ ಒಂದು ಇತಿಹಾಸ ಏನಿದೆ ಸರ್?
ಈ ಮನೆ ಇತಿಹಾಸ ಅಂದರೆ ಸಾಧಾರಣ 600 ವರ್ಷದ ಹಿಂದಿನ ಮನೆ. ಮೊದಲು ಕೂಡು ಕುಟುಂಬ ಅಂತ ತುಂಬ ಜನ ಇದ್ದಿದ್ರು. ಇವಾಗೆಲ್ಲ ಪಾಲು ಪಾಲಾಗಿ ಅಲ್ಲೆಲ್ಲ ಬೇರೆ ಬೇರೆ ಕಡೆ ಎಲ್ಲ ಹೋಗಿ ಹೋಗ್ತಾರೆ. ಒಂದು 100 ಜನ ಮೇಲೆ ಇಲ್ಲಿ ಇರ್ತಿದ್ರು ಫಸ್ಟ್. ನಾವು ನೋಡುವಾಗ ಇಲ್ಲೊಂದು ಕಮ್ಮಿ ಆಗಿತ್ತು, ಒಂದು 25-30 ಜನ ಇದ್ದಿದ್ರು.
ಓ, 100ಕ್ಕೂ ಜಾಸ್ತಿ ಜನ ಇರ್ತಾ ಇದ್ದದ್ದು. ಆದ್ರೆ ನಿಮ್ಮ ಬಾಲ್ಯದಲ್ಲೆಲ್ಲ ನೀವು ಒಂದು 20-25 ಜನ ಇರುವುದನ್ನ ನೋಡಿದ್ದೀರಿ ಸರ್.
ನೋಡಿದ್ದು ಅಷ್ಟೇ.
ಈಗ ಈ ಮನೆ ಯಾರ ಇದರಲ್ಲಿದೆ, ಯಾರು ಇದನ್ನು ನೋಡ್ಕೋತಿದ್ದಾರೆ ಸರ್?
ಈಗ ಜಗದೀಶಯ್ಯ ಅಂತ ಹೊಸನಾಡು ಅವ್ರು ನೋಡ್ಕೊಂತ ಇದ್ರು, ಮೊನ್ನೆ ತೀರಿ ಹೋದ್ರು. ಅವರ ಮಕ್ಕಳು ಮತ್ತೆ ಹೆಂಡತಿ.
ಹಾ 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 ಸರ್, ಈ ಮನೆಯಲ್ಲಿ ತುಂಬಾ ಚಿತ್ರಗಳು ಈ ಶೂಟಿಂಗ್ ಆಗಿದೆ ಅಂತ, ಸಿನಿಮಾಗಳು.
ತುಂಬ ಆಗಿದೆ.
ಯಾವ್ದಾರ ಸರ್ ನಿಮ್ಗೆ ನೆನಪಿರುವ ಹಾಗೆ, ಅಥವಾ ಎಷ್ಟು ಸಿನಿಮಾಗಳೆಲ್ಲ ಆಗಿವೆ, ಯಾವುದೆಲ್ಲ ಆಗಿದೆ?
ಹಿಂದಿಯಲ್ಲಿ ಉತ್ಸವ ಅಂತ ಒಂದು ಪಿಕ್ಚರ್ ಒಳ್ಳೆ ಜಾಸ್ತಿ ಜನ ಶೂಟಿಂಗ್ ಮಾಡಿದ್ರು ಫಸ್ಟಿಗೆ ಆದದ್ದು. ಕಡೆಗೆ ಎಂಟೆದೆ ಬಂಟ ಕನ್ನಡದಲ್ಲಿ. ಕಡೆಗೆ ಇದು ಸೇವಂತಿ ಸೇವಂತಿ ಯಾವುದೋ ಒಂದಾಯಿತು. ಕಡೆಗೆ ಮಲಯಾಳದ ಒಂದಾಯಿತು.
ಆ ಮಲಯಾಳಂ ಸಿನಿಮಾಗಳು ಆಗಿದಾವಲ್ಲ ಅಲ್ಲಿ?
ಪೆರಂದಚ್ಚ ಅಂತ ಒಂದಾಗಿತ್ತು. ಕಡೆಗೆ ಬೇರೆ ಬೇರೆ ಧಾರಾವಾಹಿಯರೆಲ್ಲ ಬಂದು ಮಾಡ್ಕೊಂಡು ಹೋದ್ರು ಒಂದಿನ 2 ದಿನ.
ಈ ಊರು, ಈ ಮನೆ ಎನ್ನುವುದು ಈ ಊರಿನವರಿಗೆ ಏನಾಗಿತ್ತು ನಿಮ್ಮ ಬಾಲ್ಯದಿಂದ ನೀವು ನೋಡಿರುವ ಹಾಗೆ?
ಈ ಮನೆ ಅನ್ನೋದು ಇಡೀ ಊರಿನವರಿಗೆ ಒಂದು ಗೌರವ ಸ್ಥಾನದಲ್ಲಿ ಮೊದಲು ಎಲ್ಲರೂ ಇವರಿಗೆ ಬೇರೆ ಜಾಸ್ತಿ ಬೆಲೆ ಕೊಡ್ತಾ ಇದ್ರು. ಮೊದಲು ಪೊಲೀಸ್ ಡಿಪಾರ್ಟ್ಮೆಂಟಿನಲ್ಲಿ ಆಗುವ ಕೆಲಸ ಇವ್ರ ಮನೆಯಲ್ಲಿ.
ನ್ಯಾಯ ತೀರ್ಮಾನ ಎಲ್ಲ ಇಲ್ಲೇ ಆಗ್ತಾ ಇತ್ತು.
ತುಂಬ ಭೂಮಿ ಇತ್ತು ಇವರದ್ದು. ತುಂಬ ಅದನ್ನು ಮಾಡುವ ಒಕ್ಕಲು ಅಂತ ಹೇಳುತ್ತಲ್ಲ, ಅದು ಜಾಸ್ತಿ ಜನ ಇದ್ದಿದ್ದು.
ಆಮೇಲೆ ಡಿಕ್ಲರೇಷನ್ ಟೈಮಲ್ಲಿ
ಎಲ್ಲ ಅವರವರದ್ದು ಅವರವ್ರಿಗೆ ಹೋಯಿತು. ಈವಾಗಲೂ ತುಂಬ ಭೂಮಿ ಇತ್ತು ಇವರದ್ದು.
ಈ ಪಲ್ಲಕ್ಕಿ ಯಾಕಿತ್ತು ಸರ್? ಇದ್ರ ಏನಾದ್ರು ಅಂದ್ರೆ ಇದನ್ನು ಹೊತ್ಕೊಂಡು ಹೋಗುವಂಥದ್ದು ಅಥವಾ ಏನಾದ್ರು ನಡೀತಾ ಇತ್ತಾ ಇಲ್ಲಿ?
ಇಲ್ಲಿ 1 ಕಿಲೋಮೀಟ್ರಿನ ದೂರದಲ್ಲ ಲಕ್ಷ್ಮೀ ಚೆನ್ನಕೇಶವ ಟೆಂಪಲ್ ಅಂದೇಳಿ ಮಾಣಿಕುಲ. ಆ ದೇವಸ್ಥಾನಕ್ಕೆ ಇಲ್ಲಿ ದಶಮಿ ದಿನ ಇದರಲ್ಲಿ ದೇವರಿಟ್ಟು ಹೊತ್ಕೊಂಡು ಅಲ್ಲಿ ಹೋಗ್ತಾಯಿದ್ರು.
ಓಹೋ ಹೋ ಹಾ
ಅಲ್ಲಿ ಹೋಗಿ ಪೂಜೆ ಮಾಡಿ ಪುನಃ ತರ್ತಾಯಿದ್ರು. ಹಾಗಾಗಿ ಇದನ್ನ ಇಟ್ಕೊಂಡದ್ದು. ಇವಾಗೆಲ್ಲ ಇಲ್ಲ ಅದು.
ಸರ್, ಅಲ್ಲಿಗೆ ಹೋಗಿ ಬರುವಾಗ ಏನ್ ಜನರೆಲ್ಲ ಕತ್ತಿಯನ್ನ
ತುಂಬ ಜನ ಹೋಗ್ತಾಯಿದ್ರು. 100-150 ಜನ ಹೋಗ್ತಾಯಿದ್ರು. ಕೈಯಲ್ಲೆಲ್ಲ ಆಯುಧ ಹಿಡ್ಕೊಂಡು, ಕಾಯಿಗೆ ಅದನ್ನೆಲ್ಲ ಇಟ್ಕೊಂಡು ಬಾರಿ ಒಂಥರ ಈ ಹುಲಿ ವೇಷದ ಥರ ಕುಣಿತ ಹೋಗೋದು, ಆ ಥರ ಎಲ್ಲ ಇದ್ದಿತ್ತು. ಅಲ್ಲ, ಇವರು ತುಂಬ ಊರಿಗೆ ಉಪಕಾರದ ಕೆಲಸ ಎಲ್ಲ ಮಾಡಿದರು ಮೊದಲು. ಇಲ್ಲಿ ಏನೂ ಇಲ್ದಿದ್ದ ಒಂಥರ ಕೊಂಪೆ ಥರ ಇದ್ದ ಊರನ್ನು ರಸ್ತೆ ಸರಿ ರಸ್ತೆ ಮಾಡಿದರು. ಕಡೆಗೆ ಹೈಸ್ಕೂಲ್ ತಗೊಂಡು ಬಂದು ಹೈಸ್ಕೂಲ್ ಕಟ್ಟಡ ಮಾಡಿ ಹೈಸ್ಕೂಲನ್ನು ಸ್ಥಾಪನೆ ಮಾಡಿದರು, ಎಲಿಮೆಂಟ್ರಿ ಮಾಡಿದರು, ಪೋಸ್ಟ್ ಆಫೀಸನ್ನು ಮಾಡಿದರು, ಎಲ್ಲ ಆಸ್ಪತ್ರೆ ಮಾಡಿದರು, ಎಲ್ಲದೂ ಒಳ್ಳೆ ಕೆಲಸನೇ ಮಾಡಿದ್ರು.
ಎಲ್ಲ ಇವರೇ ಮಾಡಿರೋದು.
ಮಾಡೋದು ಇವರೇ ಮಾಡಿದ್ದು. ಇವರ ತಂದೆಯವರು ವಿಶ್ವೇಶ್ವರಯ್ಯ ಅಂತ ತುಂಬ ಹೋರಾಟ ಮಾಡಿ ತುಂಬ ಕೆಲಸ ಊರಿಗೆ ತುಂಬ ಉಪಕಾರದ ಕೆಲಸ ಮಾಡಿದರು.
ಓಹೋ ಹೋ ಹೋ
ಆವಾಗ ಊರಿನ ಜನರು ಇವ್ರಿಗೊಂದು ಸಪೋರ್ಟ್ ಆಗಿದ್ದರು. ಒಳ್ಳೆ ಚಂದದಲ್ಲಿದ್ದರು. 64ರಲ್ಲಿ ಹೈಸ್ಕೂಲ್ ತಂದಿದ್ದರು.
64ರಲ್ಲಿ.
ಆವಾಗ ಹುಡುಗರು ವಿದ್ಯಾರ್ಥಿಗಳ ಸಂಖ್ಯೆ ಕಮ್ಮಿ ಇದ್ದಿತ್ತು, ಎಲ್ಲೂ ಇಲ್ಲಲ್ಲ. ಇವ್ರ ಮನೆಯಲ್ಲೇ ಊಟೋಪಚಾರ ಮಾಡಿ ಒಂದು 10 ಹುಡುಗರನ್ನ ತಂದು ಇಟ್ಕೊಂಡದ್ದು ಇಲ್ಲಿ.
ಓಹೋ ಹೋ ಹೋ ಹೋ, ಇದೇ ಇಲ್ಲ, ಇದೇ ಮನೆಯಲ್ಲಿ.
ಇವ್ರ ಮನೆಯಲ್ಲಿ. ಇದೇ ಮನೆಯಲ್ಲಿ ಊಟ ಎಲ್ಲ.
10 ಹುಡುಗರಿಗೆ ಊಟ ತಿಂಡಿ ಕೊಟ್ಟು ಶಾಲೆ ಶಿಕ್ಷಣ.
ಹೌದು ಹೌದು.
ಓಹೋ.
ಅವರೆಲ್ಲ ಈಗ ಕೆಲವರೆಲ್ಲ ಒಳ್ಳೊಳ್ಳೆ ಹುದ್ದೆಯಲ್ಲಿದ್ದರು.
ನಿಜ, ಒಂದು ಗ್ರಾಮ ಸ್ವರಾಜ್ಯ ಅಂದ್ರೆ ಇದೆ ಅಲ್ವಾ ಸರ್, ಗ್ರಾಮದ ಅಭಿವೃದ್ಧಿ.
ಅಭಿವೃದ್ಧಿ ಇದೆ.